ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮ್ಗೆಲ್ಲ ಸ್ವಾಗತ. ನಾನು ನಿಮ್ ಗೆಳೆಯ ಹೇಮಂತ್. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಬಣ ರಾಜಕಾರಣ ಇದೀಗ ತಾರಕಕ್ಕೇರಿದ್ದು, ಟಿಕೆಟ್ಗಾಗಿ ಎರಡೂ ಪ್ರಮುಖ ಬಣಗಳು ಇದೀಗ ದೆಹಲಿಯ ಹೈಕಮಾಂಡ್ನ ಅಂಗಣವನ್ನ ತಲುಪಿದವೆ. ದಾವಣಗೆರೆ ಬಿಲ್ಲ ಜಿಲ್ಲಾ ಬಿಜೆಪಿಯಲ್ಲಿ ಎರಡು ಪ್ರಮುಖವಾದ ಬಣಗಳು ನಿರ್ಮಾಣವಾಗಿದ್ದು, ಒಂದು ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ನೇತೃತ್ವದ ಬಣ, ಮತ್ತೊಂದು ಮಾಜಿ ಸಚಿವ ಯಡಿಯೂರಪ್ಪನವರ ಮಾನಸ ಪುತ್ರ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಎಂ ಪಿ ರೇಣುಕಾಚಾರ್ಯರ ಬಣ ಅವರ ಒಂದು ಬಣ. ಬಹುತೇಕ ಜಿಲ್ಲೆಯ ಮಾಜಿ ಸಚಿವರು, ಶಾಸಕರು ಹಾಗೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಸೋತಿದ್ದಂತಹ ಎಲ್ಲ ಅಭ್ಯರ್ಥಿಗಳು ಕೂಡ ಈಗ ರೇಣುಕಾಚಾರ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದು, ರೇಣುಕಾಚಾರ್ಯ ಅವರ ಬಣ ಇದೀಗ ಬಲಗೊಂಡಿದೆ ಅಂದ್ರೆ ತಪ್ಪಾಗೋದಿಲ್ಲ. ಸತತ ಏಳು ಚುನಾವಣೆಗಳಿಂದ ಜಿಎಂ ಕುಟುಂಬಕ್ಕೆ ಬಿಜೆಪಿ ಏನ್ ಟಿಕೆಟ್ ಅನ್ನ ನೀಡ್ತಾ ಬಂದಿತ್ತು, ಆ ಏಳು ಚುನಾವಣೆಗಳಲ್ಲಿ ಜಿಎಂ ಕುಟುಂಬ ಆರು ಚುನಾವಣೆಗಳಲ್ಲಿ ಜಯಗಳಿಸಿದೆ. ಮತ್ತೊಮ್ಮೆ ಎಂಟನೇ ಬಾರಿ ಟಿಕೆಟ್ ಅನ್ನ ಬಯಸಿ ಇದೀಗ ಜಿಎಂ ಸಿದ್ದೇಶ್ವರ್ ಅವರು ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ತಮ್ಮ ಒಂದು ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಆದ್ರೆ ಈ ಬಾರಿ ಹಿಂದೆಂದೂ ಕಂಡ ಕೇಳದಂತಹ ಒಂದು ವಿರೋಧ ಜಿಎಂ ಸಿದ್ದೇಶ್ವರ್ ಅವರ ಈ ಬಾರಿಯ ಚುನಾವಣಾ ಸ್ಪರ್ಧೆಗೆ ಬಿಜೆಪಿ ನಾಯಕರಿಂದ, ಕಾರ್ಯಕರ್ತರಿಂದ ಹಾಗೂ ಕ್ಷೇತ್ರದ ಮತದಾರರಿಂದ ಉಂಟಾಗ್ತಾ ಇದೆ. ಜಿಎಂ ಸಿದ್ದೇಶ್ವರ್ ಅವರು ಹೊರಗಿನ ಜಿಲ್ಲೆಯವರು, ಈ ಬಾರಿ ಸ್ಥಳೀಯ ನಾಯಕರಿಗೆ ಅವಕಾಶವನ್ನ ಬಿಜೆಪಿ ಮಾಡಿಕೊಡ್ಬೇಕು ಅಂತಕ್ಕಂಥ ಕೂಗು ಇಡೀ ಜಿಲ್ಲೆಯಾದ್ಯಂತ ಈ ಬಾರಿ ಎದ್ದಿದೆ. ಇದೇ ಕಾರಣಕ್ಕೆ ಜಿಎಂ ಸಿದ್ದೇಶ್ವರ್ ಅವರಿಗೆ ಎಪ್ಪತ್ತು ವರ್ಷ ದಾಟಿದೆ ಹಾಗೂ ಜಿಲ್ಲೆಯಲ್ಲಿ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರೋದ್ರಿಂದ ಭಾರತೀಯ ಜನತಾ ಪಕ್ಷ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನ ಬದಲಾಯಿಸುತ್ತೆ ಅಂತಕ್ಕಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಜಿಎಂ ಸಿದ್ದೇಶ್ವರ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಸುದ್ದಿ ಕೂಡ ಬಿಜೆಪಿಯ ಉನ್ನತ ಮೂಲಗಳಿಂದ ಲಭ್ಯವಾಗ್ತಾ ಇದೆ. ಇದೀಗ ಜಿಎಂ ಸಿದ್ದೇಶ್ವರ್ ಅವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಅನ್ನ ಕೊಡೋದಿಕ್ ಬಿಡಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿರತಕ್ಕಂತ ರೇಣುಕಾಚಾರ್ಯ ಬಣದ ಪ್ರಮುಖ ನಾಯಕರು ಈ ಒಂದೇ ವಾರದಲ್ಲಿ ಎರಡು ಬಾರಿ ದೆಹಲಿಯ ಹೈಕಮಾಂಡ್ ಅಂಗಳವನ್ನ ತಲುಪಿದ್ದಾರೆ. ಮೊನ್ನೆ ತಾನೇ ದೆಹಲಿಗೆ ಹೋಗಿ ಎರಡು ದಿವಸಗಳ ಕಾಲ ದೆಹಲಿಯ ಪ್ರಮುಖ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ದಾವಣಗೆರೆಗೆ ವಾಪಸ್ ಬಂದಿದ್ದಂತಹ ರೇಣುಕಾಚಾರ್ಯ ಮತ್ತು ಅವರ ತಂಡ ನಿನ್ನೆ ಮತ್ತೊಮ್ಮೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದೆ. ಈಗ ಬಂದಿರತಕ್ಕಂತ ಒಂದು ಸುದ್ದಿಯ ಮೂಲಗಳ ಪ್ರಕಾರ ಜಿಎಂ ಸಿದ್ದೇಶ್ವರ್ ಅವರು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ. ಅದರ ಬದಲಾಗಿ ಅವರ ಸಹೋದರ ಲಿಂಗರಾಜು ಅಥವಾ ಅವರ ಪುತ್ರ ಅನಿತ್ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗಿದ್ದಾವೆ.
ಆದ್ರೆ ಇದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ದಾವಣಗೆರೆ ಜಿಲ್ಲೆಯ ಪ್ರಮುಖ ಬಿಜೆಪಿ ಕಾರ್ಯಕರ್ತರು, ಮತದಾರರು ಹಾಗೂ ಬಿಜೆಪಿಯ ನಾಯಕರು ಜಿಎಂ ಸಿದ್ದೇಶ್ವರ್ ಅವರಿಗೆ ಅಲ್ಲದೆ ಅವರ ಕುಟುಂಬದ ಯಾವೊಬ್ಬ ಸದಸ್ಯರಿಗೂ ಕೂಡ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ಕೊಡಬಾರದು ಅಂತಕ್ಕಂತ ಒಂದು ಬೇಡಿಕೆಯನ್ನ ಬಿಜೆಪಿಯ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರ ಮುಂದೆ ಇಡ್ತಾನೆ ಬಂದಿದ್ದಾರೆ. ಸದ್ಯದ ಮಟ್ಟಿಗೆ ಹೇಳೋದಾದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಿಎಂ ಸಿದ್ದೇಶ್ವರ್ ವಿರೋಧಿ ಬಣದ ಕೈಯೇ ಮೇಲಾಗಿದೆ ಅಂತಕ್ಕಂತ ಮಾತನ್ನ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಈ ಒಂದು ಬಣದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರು, ಮತ್ತೊಬ್ಬ ಮಾಜಿ ಸಚಿವರಾಗಿರ್ತಕ್ಕಂಥ karunakarareddy ಅವರು, ದಾವಣಗೆರೆಯ ಬಿಜೆಪಿಯ ಭೀಷ್ಮ ಎಂದೇ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಅವರು, channagiri ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರು, ಮಾಯಕೊಂಡದ ಮಾಜಿ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ನಾಯ್ಕರವರು ಹಾಗೂ jagalur ನ ಮಾಜಿ ಶಾಸಕರಾಗಿರ್ತಕ್ಕಂಥ tgurusiddanagowda ರವರು ಹಾಗೂ madalmallikarjun ಅವರು, ಏನ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಸೋತಿದ್ದಂತಹ ಅಜಯ್ ಕುಮಾರ್ ಆಗಿರ್ಬೋದು ಅಥವಾ lokikerenagaraj ಅವರು ಹಾಗೂ ಇನ್ನಿತರ ಅನೇಕ ನಾಯಕರು ಇದೀಗ ರೇಣುಕಾಚಾರ್ಯ ಅವರ ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದು, ರೇಣುಕಾಚಾರ್ಯ ಅವರ ಗುಂಪಿನ ಬಲ ಹೆಚ್ಚಾಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಕಾರಣಕ್ಕೆ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಜಿಎಂ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಅನ್ನ ಕೊಡಬಾರ್ದು, ನಮ್ಮ ತಂಡದಲ್ಲಿ ಯಾವ್ದಾದ್ರು ಒಬ್ರಿಗೆ ಟಿಕೆಟ್ ಅನ್ನ ಕೊಡಿ, ಖಂಡಿತವಾಗ್ಲೂ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನ ಮತ್ತೊಮ್ಮೆ ಬಿಜೆಪಿಯ ತೆಕ್ಕೆಗೆ ನಾವು ಹಾಕ್ತೀವಿ ಅಂತಕ್ಕಂಥ ಭರವಸೆಯನ್ನ ಇದೀಗ ರೇಣುಕಾಚಾರ್ಯ ಮತ್ತು ಅವರ ತಂಡದ ಸದಸ್ಯರು ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡಿಕೊಡೋದ್ರಲ್ಲಿ ಬಹುತೇಕ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ. ಇತ್ತ ಜಿಎಂ ಸಿದ್ದೇಶ್ವರ್ ಅವರು ಕೂಡ ತಮ್ಮ ಪಟ್ಟನ್ನ ಸಡಿಲಿಸಿದೆ, ನನಗಲ್ಲದೆ ಇದ್ರೆ ನನ್ನ ಕುಟುಂಬದ ಸದಸ್ಯರಿಗಾದ್ರೂ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ಕೊಡಬೇಕು, ಆ ಮೂಲಕ ಬಿಜೆಪಿ ಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ನಾವು ಜಿಲ್ಲೆಯಲ್ಲಿ ಬಿಜೆಪಿಯ ಬಾವುಟವನ್ನ ಅರಳಿಸಿದೀವಿ, ಕಮಲವನ್ನ ಅರಳಿಸೋದಕ್ಕೆ ನಮ್ಮ ಕುಟುಂಬದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ವಾದವನ್ನ ಮಂಡಿಸ್ತಿದ್ದಾರೆ ಅಂತಕ್ಕಂಥ ಒಂದು ವರದಿ ಕೂಡ ಬರ್ತಾ ಇದೆ. ಆದ್ರೆ ಇದೀಗ ಜಿಲ್ಲೆಯ ರಿಯಾಲಿಟಿಯನ್ನ ಚೆಕ್ ಮಾಡೋದಾದ್ರೆ ಜಿಎಂ ಸಿದ್ದೇಶ್ವರ್ ಅವರ ವಿರೋಧಿ ಅಲೆ ಖಂಡಿತವಾಗ್ಲೂ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಂಡು ಬರ್ತಾ ಇದೆ. ಬಹುತೇಕ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಜಿಲ್ಲೆಯ ಮತದಾರರು ಈ ಬಾರಿ ಜಿಎಂ ಸಿದ್ದೇಶ್ವರ್ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ಕೊಡಬಾರದು ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ಆರು ಚುನಾವಣೆಗಳಿಂದ ಜಿಎಂ ಕುಟುಂಬವನ್ನ ಬೆಂಬಲಿಸ್ತಾ ಬರ್ತಿರ್ತಕ್ಕಂಥ ಬಿಜೆಪಿಯ ಮತದಾರರು ಹಾಗೂ ಬಿಜೆಪಿಯ ಪ್ರಮುಖ ಕಾರ್ಯಕರ್ತರು ಈ ಬಾರಿ ಜಿಎಂ ಸಿದ್ದೇಶ್ವರ್ ಅವರ ಸ್ಪರ್ಧೆಗೆ ಹಾಗೂ ಅವರ ಕುಟುಂಬದವರ ಸ್ಪರ್ಧೆಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಇಷ್ಟೇ ಸ್ನೇಹಿತರೆ, ಆರು ಚುನಾವಣೆಗಳಿಂದ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಬರ್ತಿರ್ತಕ್ಕಂಥ ಜಿಎಂ ಕುಟುಂಬದ ಸದಸ್ಯರು ಇವತ್ತಿನವರೆಗೂ ಜಿಲ್ಲೆಗೆ ಯಾವುದೇ ರೀತಿಯ ಒಂದು ವಿಶೇಷ ಅನುದಾನವನ್ನ ತಂದಿಲ್ಲ. ವಿಶೇಷವಾದ ಯೋಜನೆಗಳನ್ನ ತರೋದ್ರ ಮೂಲಕ ದಾವಣಗೆರೆ ಜಿಲ್ಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿಲ್ಲ ಅಂತಕ್ಕಂಥದ್ದು ಒಂದು ಆಪಾದನೆ ಜಿಎಂ ಸಿದ್ದೇಶ್ವರ್ ಅವರ ಮೇಲಿದೆ. ಹಾಗೇನೆ ಜಿಎಂ ಸಿದ್ದೇಶ್ವರ್ ಅವರು ಇತ್ತೀಚಿನ ದಿನಗಳಲ್ಲಿ ಕಾರ್ಯಕರ್ತರ ಮೇಲೆ ಪದೇ ಪದೇ ರೇಗಾಡ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಬೆಲೆ ಕೊಡದೇ ಇರತಕ್ಕಂಥದ್ದು ಕೂಡ ಬಹುದೊಡ್ಡ ಒಂದು ಇವರಿಗೆ ಈ ಬಾರಿ ದುಬಾರಿಯಾಗಿ ಪರಿಣಮಿಸಿದೆ ಅಂದ್ರೆ ತಪ್ಪಾಗೋದಿಲ್ಲ. ಆದ್ರೆ ಇದೀಗ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಬಿಜೆಪಿಯ ಪ್ರಶ್ನಾತೀತ ನಾಯಕರಾಗಿರ್ತಕ್ಕಂಥ ಜಿ ಬಿ ಎಸ್ ಯಡಿಯೂರಪ್ಪನವರು ಜಿ ಎಂ ಸಿದ್ದೇಶ್ವರ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರು ಅಂತಕ್ಕಂಥ ಮಾಹಿತಿಗಳು ಇತ್ತೀಚಿನವರೆಗೆ ಕೇಳಿ ಬರ್ತಾ ಇದ್ವು. ಆದ್ರೆ ಇದೀಗ ಅದೇ ಯಡಿಯೂರಪ್ಪನವರು ದಾವಣಗೆರೆ ಜಿಲ್ಲೆಗೆ ಜಿ ಎಂ ಸಿದ್ದೇಶ್ವರ್ ಅಥವಾ ರೇಣುಕಾಚಾರ್ಯ ಅವರಿಗೆ ಟಿಕೆಟ್ ಅನ್ನ ಕೊಡಿ, ಅದು ಬಿಟ್ಟು ಬೇರೆ ಯಾರಿಗೂ ಟಿಕೆಟ್ ಅನ್ನ ಕೊಡಬೇಡಿ ಅಂತಕ್ಕಂಥ ಒಂದು ಮಾತನ್ನ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಹೇಳಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ವೀಕ್ಷಕರೇ, ಜಿ ಎಂ ಸಿದ್ದೇಶ್ವರ್ ಅವರು ತನಗೆ ಅಥವಾ ತನ್ನ ಕುಟುಂಬದವರ ಸದಸ್ಯರಿಗೆ ಯಾರಿಗಾದ್ರೂ ಟಿಕೆಟ್ ಅನ್ನ ಕೊಡಿ ಅಂತಕ್ಕಂಥ ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅತ್ಯಂತ ಅಪರೂಪದ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ ಜಿ ಎಂ ಸಿದ್ದೇಶ್ವರ್ ವಿರೋಧಿ ಬಣ ಅಥವಾ ರೇಣುಕಾಚಾರ್ಯ ಪರವಾಗಿರ್ತಕ್ಕಂಥ ಬಣದ ಸದಸ್ಯರು, ನಮ್ಮ ತಂಡದಲ್ಲಿ ಯಾರಾದರೂ ಒಬ್ಬರಿಗೆ ಟಿಕೆಟ್ ಅನ್ನ ಕೊಡಿ, ನಾವು ಈ ಬಾರಿ ಮತ್ತೊಮ್ಮೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಕಮಲವನ್ನ ಅರಳಿಸ್ತೀವಿ ಅಂತಕ್ಕಂಥ ಭರವಸೆಯನ್ನ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಕೊಡ್ತಾ ಬಂದಿದ್ದಾರೆ. ಈ ಬಾರಿ ದಾವಣಗೆರೆ ಜಿಲ್ಲೆ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಆಕಾಂಕ್ಷಿಯಾಗಿ ಅನೇಕ ಅಭ್ಯರ್ಥಿಗಳಿದ್ರು ಕೂಡ ಬಹುತೇಕ ಜಿ ಎಂ ಸಿದ್ದೇಶ್ವರ್ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ನಿರಾಕರಿಸಿದ್ದೆ ಆದ್ರೆ ರೇಣುಕಾಚಾರ್ಯ ತಂಡದಲ್ಲಿರ್ತಕ್ಕಂಥ ದಾವಣಗೆರೆಯ ಆರೈಕೆ ಹಾಸ್ಪಿಟ್ಲಿನ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂಥ jagalur ಇನ ಮಾಜಿ ಶಾಸಕ ಗುರುಸಿದ್ದನಗೌಡ ಅವರ ಪುತ್ರರಾಗಿರ್ತಕ್ಕಂಥ ರವಿಕುಮಾರ್ಗೆ ಬಿಜೆಪಿ ಮಣೆ ಹಾಕುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ರು ಕೂಡ ಮತ್ತೊಬ್ಬ ರೇಣುಕಾಚಾರ್ಯ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ channagiri ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪನವರ ಪುತ್ರ madalmallikarjun ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ madalmallikarjun ಹಾಗೂ ಅವರ ತಂದೆಯಾಗಿರ್ತಕ್ಕಂಥ ಶ್ರೀಮತ್ ಶ್ರೀಮಾನ್ ಮಾಡಾಳ್ ವಿರೂಪಾಕ್ಷಪ್ಪನವರು ದಾವಣ ಲೋಕಸಭಾ ಚುನಾವಣೆಗೆ ನಿರಾಸಕ್ತಿಯನ್ನ ತೋರಿಸ್ತಿದ್ದಾರೆ. ಆದ್ರೆ ಬಿಜೆಪಿ ಹೈಕಮಾಂಡ್ ಕೈಗೊಂಡಿರ್ತಕ್ಕಂಥ ಎರಡು ಪ್ರಮುಖ ಸರ್ವೆಗಳಲ್ಲಿ ಬಹುತೇಕ ಜಿಲ್ಲೆಯ ವ್ಯಾಪ್ತಿಯ ಮತದಾರರು madalmallikarjun ಅವರ ಪರವಾಗಿ ತಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ಈ ಒಂದು ಸ್ಪರ್ಧೆಗೆ ಮಲ್ಲಿಕಾರ್ಜುನ್ ಅವರು ನಿರಾಸಕ್ತಿಯನ್ನು ತೋರಿಸಿರೋ ಕಾರಣಕ್ಕೆ ಬಹುತೇಕ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಜಿ ಎಂ ಸಿದ್ದೇಶ್ವರ್ ಅವರಿಗೆ ಮಿಸ್ ಆದ್ರೆ ಖಂಡಿತವಾಗ್ಲೂ ಆರೈಕೆ ಆಸ್ಪತ್ರೆಯ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂಥ ರವಿಕುಮಾರ್ಗೆ ಅಂತಿಮಗೊಳ್ಳುತ್ತೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಖಂಡಿತವಾಗ್ಲೂ ಯಡಿಯೂರಪ್ಪನವರ ಮಾನಸ ಪುತ್ರ ಎನಿಸ್ಕೊಂಡಿರ್ತಕ್ಕಂಥ ಎಂ ಪಿ ರೇಣುಕಾಚಾರ್ಯ ಅವರು ಈ ಬಾರಿ ಜಿಲ್ಲೆಯಿಂದ ಜಿ ಎಂ ಸಿದ್ದೇಶ್ವರನ್ನು ಟಿಕೆಟ್ ತಪ್ಪಿಸೋದ್ರ ಮೂಲಕ ತಮ್ಮ ಪ್ರಾಬಲ್ಯವನ್ನ ಮೆರೀತಾರೆ. ಕಾದ್ ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತು.